ಮುಂದಿನ ಹಂತ ಏನು, ಮುಂದಿನ ಸ್ಟೆಪ್ ಏನು? ಹೈಕೋರ್ಟ್ ಮೆಟ್ಟಿಲೇರಲಿಕ್ಕೆ, ವಿಭಾಗೀಯ ಪೀಠಕ್ಕೆ ಹೋಗಲಿಕ್ಕೆ ಈಗಾಗಲೇ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನ ಆದೇಶವನ್ನು ಪ್ರಶ್ನೆ ಮಾಡಬೇಕು ಅಂತ, ತನಿಖಾ ಆದೇಶಕ್ಕೆ ಮಧ್ಯಂತರ ತಡೆಯಾಜ್ಞೆ ಕೊಡಬೇಕು ಅನ್ನುವಂಥ ಮನವಿ. ಹೈಕೋರ್ಟ್ ತಡೆಯಾಜ್ಞೆ ಕೊಟ್ಟರೆ ಸಿದ್ದರಾಮಯ್ಯನವರಿಗೆ ರಿಲೀಫ್, ಇಲ್ಲ ಅಂದರೆ ಆತಂಕ ಕಟ್ಟಿಟ್ಟ ಬುತ್ತಿ. ಮುಂದಿನ ಆಯ್ಕೆಗಳೇನು ನಾವು ತೋರಿಸ್ತಾ ಇದ್ದೀವಿ. ಹೈಕೋರ್ಟ್ ಮೆಟ್ಟಿಲೇರಲಿಕ್ಕೆ ಸಿದ್ದರಾಮಯ್ಯ ಈಗಾಗಲೇ ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾರೆ. ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ಏನು ಆದೇಶ ಕೊಡ್ತೋ ಆ ಆದೇಶವನ್ನು ಪ್ರಶ್ನೆ ಮಾಡ್ತಾರೆ, ಇದಕ್ಕೆ ತಡೆಯಾಜ್ಞೆಯನ್ನು ಕೋರ್ತಾರೆ. ತಡೆಯಾಜ್ಞೆ ಸಿಕ್ಕರೆ ಸಿದ್ದರಾಮಯ್ಯನವರಿಗೆ ಸ್ವಲ್ಪ ಸಮಾಧಾನ. ಸೊ ಇವತ್ತು ಹೈಕೋರ್ಟ್ಗೆ ಸಿಎಂ ಅರ್ಜಿ ಸಲ್ಲಿಸುವಂಥ ಸಾಧ್ಯತೆಗಳಿದೆ. ಬರೀ ನಮ್ಮ ಹಿರಿಯ ಕೋರ್ಟ್ ಪ್ರತಿನಿಧಿ ರಮೇಶ್ ನಮ್ಮ ಜೊತೆಗೆ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ರಮೇಶ್, ಬಹಳ ಗಮನಿಸಬೇಕಾದಂಥ ಸಂಗತಿ, ನಿನ್ನೆ ಕೂಡ ಸುದೀರ್ಘವಾಗಿ ಮೀಟಿಂಗ್ಗಳನ್ನು ಮಾಡಿದ್ದಾರೆ. ಮುಂದಿನ ಹೆಜ್ಜೆ ಏನು ಅಂತ ಈ ಮೀಟಿಂಗ್ಗಳು ನಾವು ನಿನ್ನೆ ಹೇಳ್ತಾ ಇದ್ದೀವಿ. ಈ ಪ್ರಕರಣ ಬಂದಾಗಿನಿಂದ ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ಗಳು ನಡೀತಾ ಇದ್ದಾವೆ. ಪ್ರಶ್ನೆ ಬೇರೆ. ಈಗ ಹೈಕೋರ್ಟ್ ಮೆಟ್ಟಿಲೇರಬೇಕು ಅಂದರೆ ಈ ಹೈಕೋರ್ಟ್ ಮೆಟ್ಟಿಲೇರಿ ಇದನ್ನು ಪ್ರಶ್ನೆ ಮಾಡಬೇಕು ಅಂತ ಇದು ಏನಾದರೂ ಅಲ್ಲಿ ಏನಾದರೂ ಒಂದಷ್ಟು ರಿಲೀಫ್ ಸಿಕ್ಕರೆ ಇವರಿಗೆ ಒಂದಿಷ್ಟು ಸಮಾಧಾನ, ಇಲ್ಲಾಂದರೆ ಸಂಕಷ್ಟ ಕಟ್ಟಿಟ್ಟ ಬುತ್ತಿ. ಈಗ ಮುಂದಿನ ಹೆಜ್ಜೆ ಏನು ರಮೇಶ್?
ರಂಗನಾಥ್, ನಿನ್ನೆ ಅಷ್ಟೇ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ಈಗ ತನಿಖೆಗೆ ಆದೇಶ ಕೊಟ್ಟಿದೆ. ಹೀಗಾಗಿ ಇವತ್ತು FIR ದಾಖಲಾಗುವಂಥ ಸಾಧ್ಯತೆ ಇದೆ. ಯಾಕಂದರೆ ಇವತ್ತು ನಿನ್ನೇನು ಆದೇಶ ಕೊಟ್ಟಿದ್ರು ಅದರ ಸರ್ಟಿಫೈಡ್ ಕಾಪಿ ಇವತ್ತು ಸಿಗುವಂಥ ಸಾಧ್ಯತೆ ಇದೆ. ಹೀಗಾಗಿ ಸರ್ಟಿಫೈಡ್ ಕಾಪಿ ಸಿಕ್ಕಿದ್ರೆ ಇವತ್ತೇ ದೂರುದಾರರು ಅದನ್ನು ಲೋಕಾಯುಕ್ತ ಕಚೇರಿಗೆ ತಲುಪಿಸಿ ಇವತ್ತು FIR ದಾಖಲಿಸೋದಕ್ಕೆ ಮನವಿ ಮಾಡುವಂಥ ಸಾಧ್ಯತೆ ಇದೆ. ಹೀಗಾಗಿ ಇವತ್ತೇ FIR ದಾಖಲಾದರೂ ಆಶ್ಚರ್ಯ ಇಲ್ಲ. ಹೀಗಾಗಿ ಅದಕ್ಕೆ ಮೊದಲೇ ಹೈಕೋರ್ಟ್ನಲ್ಲಿ ಇದನ್ನು ಪ್ರಶ್ನೆ ಮಾಡೋದಕ್ಕೆ ಎಲ್ಲ ರೀತಿಯಾದಂಥ ಸಿದ್ಧತೆ ನಡೆಸಿದ್ದಾರೆ. ಹೈಕೋರ್ಟ್ ಏಕಸದಸ್ಯ ಪೀಠದಲ್ಲಿ ಇವತ್ತು ಏನು ಅರ್ಜಿ ಸಲ್ಲಿಸಿ ಈ ತುರ್ತು ವಿಚಾರಣೆಗೆ ಮನವಿ ಮಾಡುವಂಥ ಸಾಧ್ಯತೆ ಇದೆ. ಹೀಗಾಗಿ ಅವರು ಕೂಡ ಸರ್ಟಿಫೈಡ್ ಕಾಪಿಗೋಸ್ಕರ ಪ್ರಯತ್ನ ಮಾಡ್ತಾ ಇದ್ದಾರೆ. ನಿನ್ನೆ CM ಪರ ವಕೀಲರು ಕೂಡ ಕೋರ್ಟ್ನಲ್ಲೇ ಖುದ್ದಾಗಿ ಹಾಜರಿದ್ದರು. ಎಲ್ಲ ಪ್ರೊಸೀಡಿಂಗ್ಸ್ನ ಅವರು ಕೂಡ ವಾಚ್ ಮಾಡಿದ್ದಾರೆ. ಹೀಗಾಗಿ ಅವರು ಕೂಡ CMಗೆ ಕಮ್ಯುನಿಕೇಟ್ ಮಾಡಿದ್ದಾರೆ. ಹೀಗಾಗಿ ಇವತ್ತು ಏನು ಕಾನೂನು ಹೋರಾಟ ನಡೆಸೋದಕ್ಕೆ ಎಲ್ಲ ರೀತಿಯ ಒಂದು ಪ್ರಕ್ರಿಯೆಯನ್ನು ಆರಂಭಿಸ್ತಾ ಇದ್ದಾರೆ. ಅದೇ ರೀತಿ ಈ ಹಿಂದೆ ಅಂದರೆ ಮೊನ್ನೆ ಅಷ್ಟೇ ಹೈಕೋರ್ಟ್ ಏಕಸದಸ್ಯ ಪೀಠ ಒಂದು ಆದೇಶವನ್ನು ಕೊಟ್ಟಿತ್ತು. ಏನಂದ್ರೆ ರಾಜ್ಯಪಾಲರ ಒಂದು ಕ್ರಮ ಏನಿದೆ ಅದು ಸರಿಯಾಗಿದೆ ಅಂತೇಳಿ ಆದೇಶವನ್ನು ಕೊಟ್ಟಿತ್ತು. ಅದನ್ನು ಪ್ರಶ್ನೆ ಮಾಡಿ ವಿಭಾಗೀಯ ಪೀಠಕ್ಕೆ ಹೋಗೋದಕ್ಕೂ ಕೂಡ ಎಲ್ಲ ರೀತಿ ಸಿದ್ಧತೆ ನಿನ್ನೆನೇ ನಡೆದಿತ್ತು. ಆದರೆ ದೆಹಲಿಯಿಂದ ಇನ್ನೂ ಗ್ರೀನ್ ಸಿಗ್ನಲ್ ಸಿಗದೇ ಇರೋ ಕಾರಣಕ್ಕೋಸ್ಕರ ರಿಟ್ ಅಪೀಲ್ ಹಾಕೋದಕ್ಕೆ ಇನ್ನೂ ಕೂಡ ಅವರು ಕಾಯ್ತಾ ಇದ್ರು. ಹೀಗಾಗಿ ಇವತ್ತು ರಿಟ್ ಅಪೀಲ್ ಸಲ್ಲಿಸುವಂಥ ಸಾಧ್ಯತೆ ಇದೆ. ಹೀಗಾಗಿ ಎರಡು ಅರ್ಜಿಗಳು, ಎರಡು ಪ್ರತ್ಯೇಕ ಅರ್ಜಿಗಳ ವಿಚಾರಣೆಗೆ ಇವತ್ತು ಮನವಿ ಮಾಡುವಂಥ ಸಾಧ್ಯತೆ ಇದೆ. ಒಂದು ನಿನ್ನೆಯ ಒಂದು ಆದೇಶ ಅಂದರೆ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನ ಆದೇಶ ಪ್ರಶ್ನಿಸಿ ಕ್ರಿಮಿನಲ್ ಪಿಟಿಷನ್ ಅನ್ನು ಸಲ್ಲಿಸುವಂಥ ಸಾಧ್ಯತೆ ಇದೆ. ಅದೇ ರೀತಿ ಏನು ಮೊನ್ನೆ ಹೈಕೋರ್ಟ್ನ ಏಕಸದಸ್ಯ ಪೀಠದ ಆದೇಶ ಪ್ರಶ್ನಿಸಿ ವಿಭಾಗೀಯ ಪೀಠಕ್ಕೆ ಮೇಲ್ಮನವಿ ಸಲ್ಲಿಸುವಂಥ ಸಾಧ್ಯತೆ ಇದೆ. ಎರಡೂ ಕೇಸ್ನಲ್ಲಿ ಯಾವುದಾದ್ರೂ ಒಂದು ಕೇಸ್ನಲ್ಲಿ ಮಧ್ಯಂತರ ಆದೇಶ ಸಿಕ್ಕಿದ್ರು ಕೂಡ, ಮಧ್ಯಂತರ ತಡೆಯಾಜ್ಞೆ ಸಿಕ್ಕಿದ್ರು ಕೂಡ CM Siddaramaiah ಅವರಿಗೆ ಸ್ವಲ್ಪ ಮಟ್ಟಿನ ತಾತ್ಕಾಲಿಕ ರಿಲೀಫ್ ಸಿಕ್ಕಂತಾಗುತ್ತೆ. ಹೀಗಾಗಿ ಇವತ್ತು ಸಿದ್ದರಾಮಯ್ಯ ಪಾಲಿಗೆ ಇವತ್ತು ಮತ್ತೆ ನಾಳೆ ಬಹಳ ಮಹತ್ವದ ದಿನಗಳು. ಯಾಕಂದ್ರೆ ಇವತ್ತು ಮತ್ತು ನಾಳೆ ಒಳಗಡೆನೆ FIR ದಾಖಲಾಗುವಂಥ ಸಾಧ್ಯತೆ ಇರೋದ್ರಿಂದ ಅಷ್ಟರೊಳಗಡೆ ಏನಾದರೂ ಹೈಕೋರ್ಟ್ನಿಂದ ತಡೆಯಾಜ್ಞೆಯನ್ನು ತಗೊಂಡ್ರೆ ಆಗ ಅವರಿಗೆ ಬಹಳ ದೊಡ್ಡ ರಿಲೀಫ್ ಸಿಕ್ಕಂತಾಗುತ್ತೆ. ಹೀಗಾಗಿ ಸಿದ್ದರಾಮಯ್ಯ ಪರ ವಕೀಲರು ಎಲ್ಲ ರೀತಿಯಾದಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ಏನೇನು ಗ್ರೌಂಡ್ಸ್ ಬೇಕೋ ಆ ಗ್ರೌಂಡ್ಸನ್ನು ಕೂಡ ಅವರು ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ರಂಗನಾಥ್.
ಎಸ್ ರಮೇಶ್, ನೀವು ಹಾಗೆ ನೀವು ಸಂಪರ್ಕದಲ್ಲಿರಿ. ಪ್ರಸನ್ನ ಅವ್ರ ಜೊತೆ ನಾನು ಮಾತಾಡ್ತೀನಿ. ಆದ್ರೆ ಅದಕ್ಕಿಂತ ಮೊದಲು ಒಂದಷ್ಟು ವಿವರಗಳನ್ನು ನಾವು ನೋಡ್ಬಿಡೋಣ. ಯಾಕಂದರೆ ಈಗ